ಒಬ್ಬ ಹುಡುಗ ಹುಡುಗಿಯಾಗಿ ತಯಾರಾಗೋದಕ್ಕೆ ಹೇಗೆ ಸಾಧ್ಯ ಆಯಿತು? ಯಾಕೆ ಈ ರೀತಿಯಾದಂಥ ಡಿಸಿಷನನ್ನು ತಗೊಂಡ್ರಿ ನೀವು?
ವಾರೆ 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 ಗಣ್ಣ ವಯ್ಯಾರಿ ನಾನು ಸುರ ಸುರ ಸುರ
ಆ್ಯಕ್ಚುಲಿ ನಾನು ಬೈ ಬರ್ತೆ ನಾನು ಗೇ ಆಗಿದ್ದೆ. ನಾನು ಹುಡುಗ ಆಗಿದ್ದಾಗಲೇ ನನಗೂ ಹುಡುಗರ ಮೇಲೆ ತುಂಬ ಕ್ರಶ್ ಆಗ್ತಾಯಿತ್ತು.
ಸೃಷ್ಟಿಸಿದ ದೇವರಿಗೆ ಶರಣೋ ಶರಣೋ.
ನಿಮ್ಮ ದೇಹದಲ್ಲಿ ಬದಲಾವಣೆ ಆಗ್ತಿರೋದನ್ನು ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು ಗಮನಿಸ್ತಾ ಇರ್ತಾರೆ. ಸೊ ನಿಮ್ಮ ಆ ಬದಲಾವಣೆಯನ್ನು ನೋಡಿ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅವಾಗ?
ಯಾವಾಗ ನಾನು 6th 7th ಬಂದೆ ತಾನೆ, ಆವಾಗಲಿಂದ ಅವ್ರಿಗೆ ಡೌಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್.
ಫಿಲಮ್ ನೋಡಲಿ, ಯಾವುದಾದ್ರು ಒಂದು ಕ್ಯಾರೆಕ್ಟ್ರು ಯಾವುದಾದ್ರೂ ಒಂದು ನೋಡ್ದ ಅಂತಿಲ್ಲ ಅಂದರೆ ಅದೇ ನಾನು ಅಂತ ಬಿಟ್ಟು ತಿಳ್ಕೊತಾ ಇದ್ದೆ.
ಹ್ಮ್ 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 ಹ್ಮ್.
ನಾನು ಅಂತ ಬಿಟ್ಟು ತಿಳ್ಕೊಂಬಿಟ್ಟು ಅವ್ರು ಹೆಂಗೆ ಹಾಕ್ಕೊತಾರೆ ಆ ಥರ ಸುಮ್ಮನೆ ಡ್ರೆಸ್ ಹಾಕ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ಹೇರ್ ಸ್ಟೈಲು ಲೈಕ್ ಟವಲ್ ಕಟ್ಕೊಂಬಿಟ್ಟು ಅವ್ರ ಥರನೇ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು, ಅದೆಲ್ಲ ಲೈಕ್ ನಾನು ಒಬ್ಬಳೇ ಇದ್ದಾಗ ಅದನ್ನೆಲ್ಲ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್.
ಅದನ್ನು ನಮ್ಮ ಅಕ್ಕ ಲೈಕ್ ಯಾಕೆ ಇವನು ಈ ಥರ ಆಡ್ತಾ ಇದ್ದಾನೆ, ಅಯ್ಯೋ ಮೈಯಲ್ಲಿ ಏನೋ ಇದೆ, ದೆವ್ವ ಮೆಟ್ಕೊಂಡ್ಬಿಟ್ಟಿದೇನೋ, ಯಾವ್ದು
ಅಂದರೆ ನಿಮ್ಗೆ ಆಗ್ತಾ ಇರೋ ಫೀಲಿಂಗ್ಸ್ನ ನೀವು ಹೇಳ್ಕೊಳಕ್ ಆಗ್ತಾ ಇಲ್ಲ.
ಆಗ್ತಾಯಿಲ್ಲ, ಯಾಕಂತಿಲ್ಲ ಹೆಂಗೆ ಹೇಳಿ ನಾನು.
ಹ್ಮ್.
ಅದರಲ್ಲಿ ನಮ್ಮ ದೊಡ್ಡಕ್ಕ ಪ್ರೆಗ್ನೆಂಟ್ ಆಗಿದ್ದರು. ಅವ್ರಿಗೆ ಲೈಕ್ 3 months 4 months ಆಗಿದ ತಕ್ಷಣ ಅಬೋರ್ಷನ್ ಆಗೋದು. ಹಂಗೆ ಅವ್ರಿಗೆ 6th ಮಕ್ಕಳಾಗ್ಬಿಡ್ತು. ನನ್ನ ಚೈಲ್ಡ್ಹುಡ್ ಒಂದು ಲವ್ ಇತ್ತು 7th.
ಓಹ್! Okay, ಮಾತಾಡಲೇಬೇಕು. ಹಾಂ, ಹಾಂ, ಎಸ್.
ಎಷ್ಟು ಲವ್ ಮಾಡ್ತಾ ಇದ್ದೆ ಅಂತೆಲ್ಲ ಅಂದರೆ ಫೋನ್ ಕಾಂಟ್ಯಾಕ್ಟಲ್ಲೇ.
ನೀವು ಪ್ರಪೋಸ್ ಮಾಡಿದ್ದಾ?
Krishna calling Leela darling come come.
ನಾನು ಯಾರು ಅಂತ ಬಿಟ್ಟು ಅವನಿಗೆ ಗೊತ್ತಿಲ್ಲ, ಲೈಕ್ ಅವ್ನು ಯಾರು ಅಂತ ಬಿಟ್ಟು ನನಗೆ ತುಂಬ ಚೆನ್ನಾಗಿ ಗೊತ್ತು.
Okay, okay.
ಮಾತಾಡ್ರೋ ಮಾತಾಜಿ ಮಾತಾಡ್ರೋ.
ಅವ್ನು ಸ್ವಲ್ಪ ದಿನ ಹಂಗೆ ಸ್ಟಾರ್ಟ್ ಆಯಿತು, ಹಂಗೆ ಕಂಟಿನ್ಯೂ ಮಾಡಿದೆ, ಹಂಗೆ ಹಿಂಗೋ ಮಾಡಿಬಿಟ್ಟು ಒಂದು 7-8 ಮಂತ್ ಒಂದು ವರ್ಷ ಗಂಟ ತಳೆದೆ ಆ ಲವ್ನ.
ಓಕೆ.
ಒಂದು ದಿನ ಅವ್ನಿಗೆ ಗೊತ್ತಾಯಿತು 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 ಗೊತ್ತಾಯಿತು. ಅವ್ನು ನೋಡ್ದ ಅಂದರೆ ನಮ್ಮ ಅಣ್ಣನ ಫ್ರೆಂಡು. ನಮ್ಮ ಅಣ್ಣ ಬಂದ್ಬಿಟ್ಟು ಮನೇಲಿ ಎಲ್ರಿಗೂ ಹೇಳ್ಬಿಡ್ತಾನೆ, ನಮ್ಮಮ್ಮ ನನ್ನ ಮಗನೇ ಅಬ್ಬೋ, ನನ್ನ ಮಗನೇ ರೀತಿ ಹಿಂಗೆಲ್ಲ ಮಾಡ್ಲತ್ತಿ ನೀನು, ಬಾ ನಿನ್ಗದಾವ ಮನೆಗದಾವ. ಏನು ಮಾಡಲಿ ಅಂತಬಿಟ್ಟು ವಾಶ್ರೂಮಲ್ಲಿ ಹಂಗೆ ಭಯ ಅಂದರೆ ಭಯ, ಫೆನಾಲ್ ಕುಡಿದ್ಬಿಟ್ಟೆ.